ಕಾಬೂಲ್ ಕಡಲೆಕಾಳು ಚಾಟ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಡಿಫ್ರೆಂಟಾಗಿ ಕಾಬೂಲ್ ಕಡಲೆಕಾಳು ಚಾಟ್ ಹೆಂಗೆ ಮಾಡೋದು ಅಂತ ನೋಡೋಣ. ನೀವು ಈ ಪುಟ್ಟು ಚಾಟ್ನೆಲ್ಲ ನೋಡಿರ್ಬೋದು, ಅದೇ ಥರ ಇರುತ್ತೆ. ಆದರೆ ಜಂಕ್ ಫುಡ್ ಅಲ್ಲ ಇದು. ಸ್ವಲ್ಪ ಪ್ರೋಟೀನು ವಿತ್ ವಿಟಮಿನ್ ಬರುತ್ತಲ್ಲ, ಆ ಥರ ಕಾಬೂಲ್ ಕಡಲೆಕಾಳು ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ ಡಿಫ್ರೆಂಟಾಗಿ. ಬನ್ನಿ ನೋಡೋಣ ಏನೇನು ಸಾಮಾನು ಬೇಕು ಅಂತ. ಎರಡು ಈರುಳ್ಳಿ ಮೀಡಿಯಮ್ ಸೈಜಾಗಿ ಹಚ್ಚಿದ್ದೀವಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಒಂದು, ಸ್ವಲ್ಪ ನಿಂಬೆಹಣ್ಣು, ಒಂದು ಕ್ಯಾರೆಟ್ ತುರಿದಿಕ್ಕೊಂಡಿದ್ದೀವಿ, ಒಂದು ಆಲೂಗೆಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡಿಕೊಂಡಿದ್ದೀವಿ. ಕಾಬೂಲ್ ಕಾಳು ಎಂಟು ಅವರ್ ನೆನೆಸಿ ಎರಡು ವಿಶಿಲ್ ಕೂಗ್ಸಿಕೊಂಡಿದ್ದೀವಿ, ಬೆಂದಿದೆ ಕಾಳು. Chilli powder, black salt, chaat masala, ಶುಂಠಿ ತುರಿದಿರೋದು, ಆಮ್ಚೂರ್ ಪೌಡರು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳೋಣ. ಎಂಟು ಅವರ್ ನೆನೆಸಿ ಎರಡು ವಿಶಿಲ್ ಮಾಡಿಸಿ ಬೇಯಿಸಿಕೊಂಡಿರೋ ಕಾಬೂಲ್ ಕಡಲೆಕಾಳು, ಎರಡು ಈರುಳ್ಳಿ ಮೀಡಿಯಂ ಸೈಜಾಗಿ ಹಚ್ಚಿರೋದು, ಒಂದು ಟೊಮೊಟೊ, ಒಂದೇ ಒಂದು ಕ್ಯಾರೆಟ್ ತುರಿ, ಒಂದು ಆಲೂಗೆಡ್ಡೆ ಒಂದು ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿರೋದು, chilli powder, black salt, chaat masala, ಶುಂಠಿ ಕುಟ್ಟಿಕೊಂಡಿರೋದು, ಆಮ್ಚೂರ್ ಪೌಡ್ರು ಎಲ್ಲ ಹಾಕೊಳ್ಳಿ. ಅರ್ಧ ನಿಂಬೆಹಣ್ಣು, ಹಾಕೊಂಡಾಗಿದೆ. ಕೊತ್ತಂಬರಿ ಸೊಪ್ಪು. ಇವಾಗ ಮಿಕ್ಸ್ ಮಾಡಿ ನೀಟಾಗಿ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ.
ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಬೂಲ್ ಕಡಲೆಕಾಳು ಚಾಟು. ಈ ಥರ ಮಾಡ್ಕೋಬೋದು ನೀವು ಆರಾಮಾಗಿ. ಈ ಥರ ಮಾಡಿ ಮಕ್ಳಿಗೆ ಕೊಡ್ಬೋದು ಸ್ನ್ಯಾಕ್ಸ್ ಆಗಿ, ಸ್ಕೂಲಿಂದ ಬಂದಿರ್ತಾರಲ್ಲ ಅವಾಗ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಲೈಕ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.